ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಗೂಡನ್ನ. ಗೂಡನ್ನ ಅಥವಾ ಬೆಲ್ಲದ ಅನ್ನ ಅಂತ ಹೇಳ್ತೀವಿ. ನೈವೇದ್ಯಕ್ಕೆ ದೇವಿಗಳಿಗೆ ಹೆಚ್ಚು ಕಮ್ಮಿ ಲಲಿತಾ ಪರಮೇಶ್ವರಿ ಅಥವಾ ಹೆಣ್ಣ ದೇವತೆಗಳಿಗೆ ಈ ಒಂದು ನೈವೇದ್ಯ ಅಂದರೆ ಬಹಳ ಪ್ರೀತಿ. ನಾನಿಲ್ಲಿ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಅಕ್ಕಿ ಒಂದು ಸಣ್ಣ ಕಪ್, ಬೆಲ್ಲನೂ ಒಂದು ಸಣ್ಣ ಕಪ್ನಲ್ಲಿ ತೊಗೊಂಡಿದ್ದೀನಿ, ತುಪ್ಪ, ಏಲಕ್ಕಿ, ಲವಂಗ. ಬಹಳ ಏನು ಐಟಮ್ಸ್ ಎಲ್ಲ ಬೇಕಾಗಿಲ್ಲ, ಸ್ವಲ್ಪದ್ರಲ್ಲಿನೇ ಒಂದು ನಾವು ಬೇಗನೆ ಮಾಡ್ಕೊಳ್ಳುವಂತಹ ಒಂದು ನೈವೇದ್ಯಕ್ಕೆ ಒಂದು ಸ್ವೀಟ್. ನೋಡಿ, ನಾನಿಲ್ಲಿ ಒಂದು ಕಪ್ ಅಕ್ಕಿನ ತೊಳೆದು ತೆಕ್ಕೊಳ್ತಾ ಇದ್ದೀನಿ. ಬಹಳ ಈಡಾಗುತ್ತೆ, ಸ್ವಲ್ಪನೇ ಹಾಕಿದರೆ ಸಾಕು, ಬಹಳ ಕ್ವಾಂಟಿಟಿ ಒಳಗೆ ಆಗುವಂತಹ ಒಂದು ರೆಸಿಪಿ ಇದು ಬೆಲ್ಲದನ್ನ ಗುಡಾನ್ನ. ಇದನ್ನು ನಾವು ಮಾಡೋದು ಕೂಡ ಬಹಳ ಸುಲಭ. ಇವಾಗ ನಾನಿಲ್ಲಿ ಅಕ್ಕಿಯನ್ನು ತೊಳೆದು ಕುಕ್ಕರ್ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ ನಂತರ ಒಂದು ಸ್ವಲ್ಪ ತುಪ್ಪ ಹಾಕಿ ಎರಡರಿಂದ ಮೂರು ವಿಸಲ್ ನಾರ್ಮಲಾಗಿ ರೈಸ್ ಮಾಡ್ತೀವಲ್ಲ ಅದೇ ರೀತಿಯಾಗಿಯೇ ಮಾಡ್ಕೊಳ್ಳೋದು. ನೋಡ್ತಾ ಇದ್ದೀರಾ, ನಾನೇನಿಲ್ಲಿ ಸಾಲ್ಟ್ ಗಿಲ್ಟ್ ಹಾಕಿಲ್ಲ, ಹಾಕಬಾರ್ದು ನೈವೇದ್ಯದಕ್ಕೆ. ನೋಡಿರಿ, ಇವಾಗ ನಾನು ಮತ್ತೊಂದು ಕಡಾಯಿಗೆ ತುಪ್ಪವನ್ನು ಹಾಕ್ಕೊಂಡು ಗೋಡಂಬಿ, ಏಲಕ್ಕಿ ಮತ್ತು ಲವಂಗ ಕೂಡ ಈ ಒಂದು ಇದರೊಳಗನೆ ಕರ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಸ್ವಲ್ಪ ಜಜ್ಕೊಂಡಿದ್ದೀನಿ, ಸ್ವಲ್ಪ ಕೆಂಪಗಾದರೆ ಸಾಕು. ಗೋಡಂಬಿ ಇವಾಗ ನಾನು ಒಂದು ಬಟ್ಲದಲ್ಲಿ ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಒಂದು ಕಡಾಯಿಗೆ ದ್ರಾಕ್ಷಿ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ದ್ರಾಕ್ಷಿ ಬೇಗ ಉಬ್ಬಿ ಬಿಡುತ್ತೆ. ಉಬ್ ಉಬ್ಸೋದು ಇಷ್ಟ ಇದ್ದರೆ ನೀವು ಆ ರೀತಿಯೇ ಜಾಸ್ತಿ ಕರ್ಕೊಳ್ಳಿ, ಇಲ್ಲ ಒಬ್ಬೊಬ್ಬರಿಗೆ ಇಷ್ಟ ಆಗ್ತಿರಂಗಿಲ್ಲ, ಸ್ವಲ್ಪನೇ ಫ್ರೈ ಮಾಡಿಕೊಂಡು ತೆಕ್ಕೋಬೋದು. ನಾನಿಲ್ಲಿ ಉಬ್ಬಿಸ್ಕೊಂಡೇ ತೊಗೊಂಡಿದ್ದೀನಿ, ಯಾಕಂದರೆ ರೈಸ್ ಎಲ್ಲ ರೈಸಿಗೆ ಹಾಕಿದ ಮೇಲೆ ಸ್ವಲ್ಪ ಮೆತ್ತಗಾಗಿ ಹೋಗ್ಬಿಡುತ್ತೆ. ಇವಾಗ ನೋಡಿ, ಅದಕ್ಕೆ ಕಡಾಯಿಗೆ ಬೆಲ್ಲ ಏನು ಜಜ್ಜಿಟ್ಕೊಂಡಿದ್ದೇನಲ್ಲ ಅದೇ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾವೇನು ಉಂಡೆ ಕಟ್ತಾ ಇಲ್ಲ, ಪಾಯಸ ಮಾಡೋದ್ರಿಂದ ನಮಗೆ ಲಿಕ್ವಿಡ್ ಬೇಕಲ್ಲ, ಆ ಕಾರಣಕ್ಕೆ ನೋಡ್ತಾ ಇದ್ದೀರಿ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಮಾಡಿಟ್ಕೊಂಡಂಥ ಅನ್ನವನ್ನು ನೀಟಾಗಿ ಚೆನ್ನಾಗಿ ಸ್ವಲ್ಪ ಮಗಚ್ಕೋಬೇಕು. ಈ ರೀತಿಯಾಗಿ ಮಗಚ್ಕೊಂಡು ನಾವು ಆ ಒಂದು ಬೆಲ್ಲದ ನೀರು ಏನು ಕುದೀತಾ ಇದೆಯಲ್ಲ ಆ ಬೆಲ್ಲದ ನೀರಿಗೇ ಇದನ್ನು ಹಾಕ್ಕೋಬೇಕು. ನೋಡಿ, ನೀಟಾಗಿ ಗಂಟು ಆಗೋದಿಲ್ಲ, ನೀಟಾಗಿ ಕಲಿಸ್ಕೋಬೇಕು. ನೋಡ್ತಾ ಇದ್ದೀರಾ, ಕ್ವಾಂಟಿಟಿ ಹೇಳ್ತಾ ಇದ್ದೇನಲ್ಲ, ನಿಮ್ಗೆ ಎಷ್ಟು ಕಡಿಮೆ ಜಾಸ್ತಿ ಜನ ಇದ್ದರೆ ಮಾಡ್ಕೊಳ್ಳೋಕೆ ಅಡ್ಡಿ ಇಲ್ಲ, ಬಹಳ ಈಡಾಗ್ಬಿಡುತ್ತೆ. ಇದೊಂಥರ ಹೆಸರುಬೇಳೆ ಕಿಚಡಿ ಆಯಿತು, ಬಿಸಿಬೇಳೆ ಬಾಯ್ತು, ಹೇಗೆ ಜಾಸ್ತಿ ಜಾಸ್ತಿ ಆಗುತ್ತಲ್ಲ ಅದೇ ರೀತಿ ಈ ರೈಸ್ ಕೂಡ ಈ ಒಂದು ಗುಡಾನ ಕೂಡ ಬೆಲ್ಲದನ್ನು ಬಹಳ ಅನಿಸುತ್ತೆ, ಭಾಳ ಆಗಿಬಿಡುತ್ತೆ, ಈಡಾಗುತ್ತೆ. ಅದಕ್ಕೆ ನೋಡ್ಕೊಂಡೇ ಮಾಡ್ಕೋಬೇಕಾಗತ್ತೆ. ನಾವು ಒಂದೊಂದು ಬಟ್ಲು ಮಾತ್ರ ತೊಗೊಂಡಿರೋದಿಲ್ಲಿ ನೋಡಿ.
ಈ ರೀತಿ ಆ ಒಂದು ಕಡಾಯಿಯಿಂದ ಆ ರೈಸ್ ಬಿಟ್ಕೋಬೇಕು. ಅಂದರೆ ನೀಟಾಗಿ ಬೆಲ್ಲ ಮತ್ತು ತುಪ್ಪ ಎಲ್ಲ ಅದಕ್ಕೆ ಹೊಂದ್ಕೊಂಡಿದೆ ಅಂತ ಗೊತ್ತಾಗುತ್ತೆ. ಇಂಥ ಟೈಮಲ್ಲಿ ನಾವೀಗ ಹುರಿದಿಟ್ಕೊಂಡಂತಹ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗುಡಾನ್ನ ರೆಡಿಯಾಗಿದೆ ನೋಡಿ ನೈವೇದ್ಯಕ್ಕೆ. ಇವಾಗ ನವರಾತ್ರಿ ಟೈಮಲ್ಲ, ಈ ಟೈಮಲ್ಲಿ ಒಂದಿಲ್ಲ ಒಂದು ಸ್ವೀಟನ್ನು ಮಾಡಿ ನೈವೇದ್ಯ ಮಾಡೇ ಮಾಡ್ತೀವಿ. ಹಾಗಾಗಿ ಇದು ಕೂಡ ತುಂಬ ಈಸಿಯಾಗಿರುವಂತಹ ರೆಸಿಪಿ, ಮಾಡಲು ಕೂಡ ಈಸಿಯಾಗಿರುತ್ತೆ, ಅಷ್ಟೇ ಕೂಡ ಶ್ರೇಷ್ಠ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.